ಹಾಯ್, ಹಲೋ, ನಮಸ್ಕಾರ. ನೀವು ಏನಾನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಜೋಗ್ ಬೀದಿಯ ಗಣೇಶನ ವಿಸರ್ಜನಾ ಕಾರ್ಯಕ್ರಮ ಇತ್ತು. ಆ ಕಾರಣದಿಂದ ನಾನು ರಂಗೋಲಿ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ದೆ. ಅದಕ್ಕೋಸ್ಕರ ಒಂದು ಟ್ಯಾಂಕರ್ ನೀರನ್ನ ಕೂಡ ತರಿಸಿ ರಸ್ತೆಗೆ ಬಿಡ್ತಾ ಇದ್ದೆ. ಅದೇ ರೀತಿ ರಂಗೋಲಿ ಕೂಡ ಹಾಕೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಬಣ್ಣ ಬಣ್ಣದ ರಂಗೋಲಿಗಳು, ತರ ತರಹದ ಡಿಸೈನ್ಸು ನೋಡ್ತಾ ಇರ್ಬೋದು. ಅದೇ ರೀತಿ ನಮ್ಮ ಭರತವರು ಹೆಣ್ಮಕ್ಳಿಗಿಂತ ನಾನೇನು ಕಮ್ಮಿ ಇಲ್ಲ ಅಂತ ನಾನು ಕೂಡ ರಂಗೋಲಿ ಹಾಕ್ತೀನಿ ಅಂತ ಹಾಕ್ತಾ ಇದ್ದ. ಹಾಗೆ ಗಣಪನಿಗೆ ಪಲ್ಲಕ್ಕಿ ಕೂಡ ರೆಡಿ ಮಾಡ್ತಾ ಇದ್ರು. ಹಾಗೆ ಬಂದ್ಬಿಟ್ಟು ಕಳ್ಳೆ ಬಸ್ಲಿ ಕೂಡ ರೆಡಿ ಮಾಡ್ಕೊಂತ ಇದ್ರು. ಈ ಕಳ್ಳೆ ಬಸ್ಲಿನ ಸ್ಪಾನ್ಸರ್ ಮಾಡಿರೋದು ಯಾರಪ್ಪ ಅಂದ್ರೆ ನಮ್ಮ ಕೆ ಎಂ ಲಕ್ಷ್ಮಣ್ ಅವರು. ಅವ್ರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನಮ್ಮ ಬ್ರದರ್ಸ್ ತರಕಾರಿ ಕೂಡ ಹಚ್ಕೊಂತ ಇದ್ರು. ಅದೇ ಗ್ಯಾಪಲ್ಲಿ ಪೂಜೆಗೆ ತೆಂಗಿನಕಾಯಿ ಕೂಡ ರೆಡಿ ಮಾಡ್ಕೊಂತ ಇದ್ರು. ರಂಗೋಲಿಗೆ ಏನಪ್ಪ ಪ್ರೈಸಸ್ ಅಂದ್ರೆ, ಫಸ್ಟ್ ಪ್ರೈಸ್ ಬಂದು ಕುಕ್ಕರು, ಸೆಕೆಂಡ್ ಪ್ರೈಸ್ ಬಂದು ಹಾಟ್ ಬಾಕ್ಸು, ಹಾಗೆ ಎಲ್ಲರಿಗೂ ಸಮಾಧಾನಕರ ಬಹುಮಾನ ಅಂದ್ಬಿಟ್ಟು ಪ್ಲೇಟ್ಸ್ ಕೂಡ ತಂದಿದ್ದೆ. ಅದೇ ರೀತಿ ನಮ್ಮ ಪ್ರಶಾಂತ್ ನಮ್ಮ ಕುದುರೆಗಳನ್ನ ಕೂಡ ಅನ್ಬಾಕ್ಸ್ ಮಾಡ್ತಾ ಇದ್ದ. ಫೈನಲಿ ನಮ್ಮ ರಂಗೋಲಿಗಳು ಬಂದ್ಬಿಟ್ಟು ಈ ತರ ಕಾಣ್ತಾ ಇದ್ವು. ಒಂದೊಂದು ಡಿಸೈನ್ ಬಂದ್ಬಿಟ್ಟು ಒಂದೊಂದು ಅದ್ಭುತನ ಅಂತ ಹೇಳ್ಬೋದು. ಬಣ್ಣ ಬಣ್ಣದ ರಂಗೋಲಿಗಳು, ಆ ಡಿಸೈನ್ಸು ನೋಡ್ತಾ ಇದ್ರೆ ತುಂಬಾ ಒಂದು ಸುಂದರವಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ನಿಮ್ಗೆನ್ನ ಈ ರಂಗೋಲಿಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕ್ಬಿಡಿ. ಹಾಗೆ ಈ ಗಣೇಶನ ರಂಗೋಲಿ ಮಾತ್ರ ತುಂಬಾ ಅದ್ಭುತನ ಅಂತ ಹೇಳ್ಬೋದು. ಅದೇ ರೀತಿ ನಾವು ರಂಗೋಲಿಗಳನ್ನ ಗುರುತಿಸೋಕ್ಕೆ ನಮ್ಮ ನಂದಗುಡಿ ಸಬ್ ಇನ್ಸ್ಪೆಕ್ಟರ್ ಆದ ಶಾಂತಾರಾಮ್ ಸರ್ನ್ ಕೂಡ ಆಗಮಿಸಿದ್ರು. ಅವ್ರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ಸಮಯದಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಆ ಕಾರಣದಿಂದ ನಾವು ಬೇಗ ಬೇಗ ರಂಗೋಲಿಗಳನ್ನ ಗುರ್ಸ್ಕೊಂಡು ಬಂದ್ಬಿಟ್ವಿ. ಅದೇ ರೀತಿ ತಮಟೆಗಳು ಕೂಡ ಲೈಟಾಗಿ ಸ್ಟಾರ್ಟ್ ಮಾಡಿಸಿದ್ವಿ. ಏನಕ್ಕಪ್ಪ ಅಂದ್ರೆ ಜನಗಳೆಲ್ಲ ಆಗಮಿಸ್ಲಿ ಅಂದ್ಬಿಟ್ಟು. ಹಾಗೆ ಮಂಗಳಾರತಿನ ಕೂಡ ವಿತರಣೆ ಮಾಡ್ತಾ ಇದ್ರು. ನಮ್ಮ ಗಣಪನ ಲುಕ್ ಬಂದ್ಬಿಟ್ಟು ಈ ತರ ಕಾಣ್ತಾ ಇತ್ತು. ಹಾಗೆ ನಮ್ಮ ಗಣೇಶನ್ ಕೂಡ ಹೊರಗಡೆ ಎತ್ಕೊಂಡ್ ಬರ್ತಾ ಇದ್ರು. ಅದೇ ಹಾಗೆ ನಮ್ಮ ಗಣಪನ ಮೂರು ರೌಂಡ್ ಕೂಡ ಆಗ್ತಾ ಇದ್ವಿ.
ಫೈನಲಿ ಗಣಪನ ಆಯ್ತು, ಟೈಪ್ರಲ್ಲಿ ಕೂಡ ಇಟ್ವಿ. ಹಾಗೆ ರಂಗೋಲಿ ಪ್ರೈಸಸ್ ಕೂಡ ವಿತರಣೆ ಮಾಡ್ತಾ ಇದ್ವಿ.
ನಾನು ಆಯ್ಕೆ ಮಾಡ್ತಾ ಇದ್ದೆ ಫಸ್ಟ್ ಇವರು.
ಹಾಗೆ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಲಕ್ಷ್ಮಿ ಅಂತ ಹೇಳ್ಬಿಟ್ಟು, ಹಾಗೆ ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು ರಕ್ಷಿತಾ ಅಂತ ಹೇಳ್ಬಿಟ್ಟು ಅವರು ಕೂಡ ಪ್ರೈಸಸ್ನ ವಿತರಣೆ ಮಾಡಿದ್ವಿ. ಅದೇ ರೀತಿ ನಮ್ಮ ಶಾಂತಾರಾಮ್ ಸರ್ಗೆ ಸನ್ಮಾನ ಕೂಡ ಅರ್ಪಿಸ್ತಾ ಇದ್ವಿ. ಹಾಗೆ ಸಾಹೇಬ್ರು ಒಂದೆರಡು ವಿಶೇಷ ಸೂಚನೆ ಕೂಡ ನೀಡ್ತಾರೆ ನೋಡಿ.
ಗಣೇಶೋತ್ಸವ ಸಮಿತಿ ಕೆಮ್ಮಲ್ಗಣಲ್ಲಿ ಇಲ್ಲಿಯ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಗಣೇಶ ಹಬ್ಬವನ್ನು ಆಚರಿಸಿದ್ರ. ಆ ಗಣೇಶನು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನೀವು ನಮ್ಮ ಏನೊಂದು ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ, ಡಿ ಜೆ ಹಾಕ್ಬಾರ್ದು ಮತ್ತು ಪಟಾಕಿ ಸಿಡಿಮದ್ದುಗಳನ್ನು ಸುಡಬಾರ್ದು ಅಂತ ಹೇಳಿ ಆ ನಿಯಮಗಳನ್ನು ಎಲ್ಲರೂ ಇಲ್ಲಿ ನಮಗೆ ಸಹಕಾರ ಕೊಟ್ಟು ನೀವು ಪಾಲಿಸಿದ್ದೀರಾ. ಹಾಗೂ ಆದಷ್ಟು ಬೇಗ ಗಣೇಶ ವಿಸರ್ಜನೆ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಕೂಡ ಪ್ರೈಸಸ್ನ ವಿತರಣೆ ಮಾಡಿಕೊಂಡು ಬರ್ತಾ ಇದ್ದೆ. ಹಾಗೆ ನಮ್ಮ ಗಣಪನ ಫೈನಲ್ ಲುಕ್ ಬಂದು ಈ ತರ ಕಾಣ್ತಾ ಇತ್ತು. ಒಂಥರ ಅದ್ಭುತವಾದ ಲೈಟಿಂಗ್ ಅಂತ ಹೇಳ್ಬೋದು. ಹಾಗೆ ಸ್ಟೆಪ್ಸ್ ಹಾಕಕ್ ಕೂಡ ಸ್ಟಾರ್ಟ್ ಮಾಡಿದ್ವಿ. ಮೊದಲನೇ ಸ್ಟೆಪ್ ಬಂದು ನಮ್ದು ಈ ತರ ಇತ್ತು. ಅದೇ ಗ್ಯಾಪಲ್ಲಿ ನಾನು ಕೂಡ ಒಂದು ಡೈಲಾಗ್ನ ಹೊಡೆದೆ.
ಅಂದ್ರೆ ಶಂಕರ, ದ್ರೌಪದಿ ಹೊಡೆದ್ರಂದ್ರೆ ಭಯಂಕರ.
ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಈ ತರ ಪರ್ಫಾರ್ಮೆನ್ಸ್ ಕೂಡ ನೀಡಿದ್ವಿ. ಹಾಗೆ ನಮ್ಮ ಏರಿಯಾದ ಸರ್ಕಲ್ ಬಂದ್ಬಿಟ್ಟು ಈ ತರ ಪರ್ಫಾರ್ಮೆನ್ಸ್ ನೀಡಿದ್ವಿ. ಹಾಗೆ ಒಂದು ಫೈರ್ ಪರ್ಫಾರ್ಮೆನ್ಸ್ ಕೂಡ ನೀಡಿದೆ. ನಿಮ್ಗೆ ಈ ಪರ್ಫಾರ್ಮೆನ್ಸ್ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಂದು ಕಮೆಂಟ್ ಹಾಕ್ಬಿಡಿ. ಅದೇ ರೀತಿ ಈ ಸ್ಮೋಕ್ ಪರ್ಫಾರ್ಮೆನ್ಸ್ ಕೂಡ ನೀಡಿದೆ. ಈ ಪರ್ಫಾರ್ಮೆನ್ಸ್ ಮಾತ್ರ ಅಲ್ಟಿನ ಅಂತ ಹೇಳ್ಬೋದು. ಹಾಗೆ ನಮ್ಮ ಹೆಣ್ಮಕ್ಳು ಕೂಡ ಸ್ಟೆಪ್ಸ್ ಹಾಕಕ್ಕೆ ಅಖಾಡಕ್ಕೆ ಇಳ್ದಿದ್ರು. ಅದೇ ರೀತಿ ನಮ್ಮ ಬ್ರದರ್ ಬೇಸ್ ಕೂಡ ಹೊಡಿತಾ ಇದ್ರು. ಅವ್ರು ಬಂದ್ಬಿಟ್ಟು ಮಖಕ್ಕೆ ತುಬುಕ್ ಅಂತ ಉಗ್ದ್ಬಿಟ್ಟು ಕಿತ್ಕೊಂಡ್ರು. ಫೈನಲಿ ಬಂದು ನಮ್ದು ಮತ್ತೆ ನಮ್ಮ ಹುಡುಗರ್ದು ಲಾಸ್ಟ್ ಪರ್ಫಾರ್ಮೆನ್ಸ್ ಬಂದು ಈ ತರ ಇತ್ತು. ಹಾಗೆ ಕಳ್ಳ ಉಸ್ಲಿನ್ ಕೂಡ ವಿತರಣೆ ಮಾಡ್ತಾ ಇದ್ವಿ. ಫೈನಲಿ ನಮ್ಮ ಕಲ್ಯಾಣ ಹತ್ರ ಬಂದು ಮಂಗಳಾರತಿನ ಕೂಡ ಮಾಡ್ತಾ ಇದ್ವಿ. ಹಾಗೆ ದೀಪ ಕೂಡ ಆರೋಗ್ಯ ಅಂತ ವೇಟ್ ಮಾಡ್ತಾ ಇದ್ವಿ. ಹಾಗೆ ದೀಪ ಕೂಡ ಆರೋಯ್ತು. ಹಾಗೆ ನಮ್ಮ ಗೌರಿನ ಎತ್ಕೊಂಡು ನೀರಲ್ಲಿ ಕೂಡ ಹೊರಟ್ಬಿಟ್ಟಿದ್ದ. ಹಾಗೆ ನಮ್ಮ ದೊಡ್ಡ ಗಣಪನ ಎತ್ಕೊಂಡು ಕೂಡ ನೀರಲ್ಲಿ ಹೊರಟ್ರು.
ಹಾಗೆಯೇ ನಮ್ಮ ಏರಿಯಾದಲ್ಲಿ ಫಸ್ಟಿಂದ ಲಾಸ್ಟ್ ಅವರು ಕೂಡ ಅದೇ ರೀತಿ ಜನಸಂಖ್ಯೆ ಕೂಡ ಇದ್ರು, ನೋಡ್ತಾ ಇರ್ಬೋದು ನೀವು. ಅದೇ ರೀತಿ ಈ ಫೋಟೋಸ್ ಮತ್ತೆ ವಿಡಿಯೋಸ್ ತೆಗ್ದಂತಹ ಸ್ಟೇಯರ್ ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.